ಜಿಲ್ಲಾ ಕಾಂಗ್ರೆಸ್ ವಿರುದ್ಧ ಸಚಿವೆ Lakshmi Hebbalkar ಬೆಂಬಲಿಗರ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಸೋಮವಾರ ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದಿದೆ. ವೋಟ್ ಚೋರಿ ಸಹಿ ಸಂಗ್ರಹ ಅಭಿಯಾನದ ಬ್ಯಾನರ್ನಲ್ಲಿ ಸಚಿವೆ Lakshmi Hebbalkar ಫೋಟೋ ಹಾಕಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಸಚಿವೆ Lakshmi Hebbalkar ಅಭಿಮಾನಿಗಳು ಕಾಂಗ್ರೆಸ್ ಕಚೇರಿ ಮುಂದೆಯೇ ಧರಣಿ ನಡೆಸಿ ಧಿಕ್ಕಾರ ಕೂಗಿದ್ರು. Belagavi Congress ಜಿಲ್ಲಾಧ್ಯಕ್ಷ Vinay Navalagatti ವಿರುದ್ಧವೂ ಹರಿಹಾಯ್ದರು.
ನಾವು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರೇ ಬಡಿಗಿಂದ ಈಗ ಜಿಲ್ಲಾದೊಳಗೆ ಈ ತರ ಆಗತ್ತಂತ ನಮಗೆ ತಿಳಿವಲ್ತಾಗಿತ್ತು.
ವೋಟ್ ಚೋರ್ ಗದಿ ಚೋರ್,
ವೋಟ್ ಚೋರ್ ಗದಿ ಚೋರ್,
ವೋಟ್ ಚೋರ್ ಗದಿ ಚೋರ್, ವೋಟ್ ಚೋರ್ ಗದಿ ಚೋರ್.
ವೋಟ್ ಚೋರ್ ಗದಿ ಚೋರ್, ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಚಂದ್ರಾಜನ್ನಾಗೆ, ಲಕ್ಷ್ಮೀ ತಾಯಿಗೆ, ಲಕ್ಷ್ಮೀ ತಾಯಿಗೆ. ಏ ಮಾಡ್ಬೇಕ್ರಿ, ಮಾಡ್ಬೇಕಲ್ಲ, ಇಲ್ಲ ಮಾಡ್ಬೇಕ್ರಿ, ಮಾಡಿಲ್ಲ ಹಚ್ಚಿ ಆಮೇಲೆ ಮಾತಾಡ್ಬೇಕ್ರಿ.
Sir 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 sir.
ಮತಗಳ್ಳತನ ವಿರುದ್ಧ ಬೆಳಗಾವಿಯಲ್ಲಿ ನಡೆದಿದ್ದ ಸಹಿ ಸಂಗ್ರಹ ಅಭಿಯಾನದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಭಾವಚಿತ್ರ ಮಾಯವಾಗಿದೆ. ಹೀಗಾಗಿ ಅಭಿಯಾನ ಬಹಿಷ್ಕರಿಸಿ ಸಚಿವೆ Lakshmi Hebbalkar ಬೆಂಬಲಿಗರು ಹೊರ ನಡೆದರು. ಹೆಬ್ಬಾಳ್ಕರ್ ಬೆಂಬಲಿಗರು ಪ್ರತಿಭಟನೆ ಮಾಡುತ್ತಿದ್ದಂತೆಯೇ ಬ್ಯಾನರ್ ಕಿತ್ತು ಹಾಕಿದ ಕಾಂಗ್ರೆಸ್ ಕಾರ್ಯಕರ್ತರು ಜಿಲ್ಲೆಯಲ್ಲಿ ಸಚಿವೆ Lakshmi Hebbalkar ಪಕ್ಷ ಕಟ್ಟಿ ಬೆಳೆಸಿದ್ದಾರೆ. ಬ್ಯಾನರ್ನಲ್ಲಿ ಅವರ ಭಾವಚಿತ್ರ ಇಲ್ಲದಿರುವುದಕ್ಕೆ ನೋವಾಗಿದೆ. ತಕ್ಷಣವೇ ಬ್ಯಾನರ್ನಲ್ಲಿ ಸಚಿವೆ Lakshmi Hebbalkar ಭಾವಚಿತ್ರ ಅಳವಡಿಸುವಂತೆ ಪಟ್ಟು ಹಿಡಿದಿದ್ರು.
ಇವತ್ತು ವೋಟ್ ಚೋರ್ ಕಾರ್ಯಕ್ರಮ, ಸಹಿ ಸಂಗ್ರಹ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ನಮ್ಮ ಈ ರಾಷ್ಟ್ರೀಯ ಅಧ್ಯಕ್ಷರಿರ್ಬೋದು, ನಮ್ಮ ಮಂತ್ರಿಗಳಾದಂಥ Lakshmi Hebbalkar ಅವ್ರ ಫೋಟೋ ಇರಲಿಲ್ಲ. ಅದಕ್ಕಾಗಿ ನಾವು ನಮ್ಮ ಉಸ್ತುವಾರಿಗಳಾದಂಥ ಪಳನಿಯಪ್ಪ ಅವ್ರ ಜೊತೆ ನಾವು ಅವರನ್ನ ವಿರೋಧಿಸಿ ನಾವು ಕಾರ್ಯಕ್ರಮವನ್ನು ಬೈಕಾಟ್ ಮಾಡಿದ್ದೇವೆ. ಇದು ವೋಟ್ ಚೋರ್ ಸಹಿ ಸಂಗ್ರಹಣ ಅಭಿಯಾನ ಚಾಲು ಇದೆ. ಮತಗಳತನ, ಎಸ್ ಮತಗಳತನ ತಂದೆ ಅವ್ರ ಗಮನಕ್ಕೆ ತಂದೆ ನಾವು ಕೂತಿದ್ವಿ ಇಲ್ಲಿ. ಈಗ ಮಾಡ್ಸಲಾಕ ಕಳ್ಸಿದ್ವಿ ನಾವನ್ನ,
ಬೇರೆ ಮಾಡತ್ತಾರ.
ಫೋರ್ಸ್ ಮಾಡಿ ನಾವು ಮಾಡಕ್ ಕಳ್ಸಿದ್ವಿ. ಫೋಟೋ ಉದ್ದೇಶಪೂರ್ವಕವಾಗಿ ಬಿಟ್ಟಿದ್ದಾರೆ ಜಿಲ್ಲಾಧ್ಯಕ್ಷರು ಮತ್ತ ಅವ್ರ ಪಳನಿಯಪ್ಪ ಅವರು.
ಮಿಸ್ಟೇಕ್ ಆಗೈತೆ.
ಯಾರ್ಯಾರ ಫೋಟೋ ಇದ್ದು ರೀ ಅದ್ರಾಗ?
ನಾವು ಇದ್ದಿದ್ದ ನೋಡಲ್ಲ, ನಾವು ಇಲ್ಲದೇ ಇದ್ದಾರ್ದು ಗಮನಿಸಿದೆವು.
ಯಾರ್ಯಾರು?
Lakshmi Hebbalkar ಅವ್ರದ್ದು ಮತ್ತೆ ಮಂತ್ರಿಗಳು, ಆಮೇಲೆ ರಾಷ್ಟ್ರೀಯ ಅಧ್ಯಕ್ಷ ಅಂತ ಖರ್ಗೆ ಅವರು ಸಹ ಇಲ್ಲ. ಅಡ್ವೇ ಸಿಟಿಗಿರಿ ಎಕ್ಸ್ ಕಾಡಾ ಚೇರ್ಮನ್.
ಅದ್ ಹಿಂಗ್ ಫೋಟೋ ಕಾಲ್ ಇರ್ತೈತ್ಲಾ, ಹಂಗ್ ಫೋಟೋ ಇರ್ಬೇಕ್ರಿ ಎಲ್ಲಾರ್ದ.
Sankalp Shinde, KNN Kannada news, Belagavi.